ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ.
ಓಂ ಗಂ ಗಣಪತಯೇ ನಮಃ. ಓಂ ಲಕ್ಷ್ಮೀನಾರಸಿಂಹಸ್ವಾಮಿಯೇ ನಮಃ. ಓಂ ಮಹಾವಿಷ್ಣುವೇ ನಮಃ. ಮೋಹಿನಿ ಏಕಾದಶಿ ವ್ರತಕಥಾ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ಲಕ್ಷ್ಮೀನಾರಾಯಣಾಯ ನಮಃ. ಒಮ್ಮೆ ಅರ್ಜುನ ಶ್ರೀಕೃಷ್ಣನನ್ನು ಕುರಿತು, ಹೇ ಗೋವಿಂದ, ಈ ಜಗತ್ತಿನಲ್ಲಿ ಯಾವ ವ್ರತದಿಂದ ಮನಸ್ಸಿನ ದುಷ್ಟ ಚಿಂತನೆಗಳ ದೂರವನ್ನು, ಮೋಹನಾಶವನ್ನು, ಪಾಪನಾಶವನ್ನು ಮಾಡುವಂತಹ ಒಂದು ವ್ರತಶ್ರೇಷ್ಠವನ್ನು ತಿಳಿಸಬೇಕೆಂದು ಪ್ರಾರ್ಥಿಸಿದನು. ಅದಕ್ಕೆ ಶ್ರೀಕೃಷ್ಣನು, ಎಲೈ ಪಾರ್ಥನೇ, ಕೇಳು, ಈ ಲೋಕದಲ್ಲಿ ದುಷ್ಟ ಮನೋಕಾಮನೆಗಳನ್ನು ದೂರ ಮಾಡುವಂತಹ, ದುರಾಸೆ ಮೋಹಗಳನ್ನು ನಾಶ ಮಾಡುವಂತಹ ಉತ್ತಮೋತ್ತಮವಾದ ವ್ರತವುಂಟು. ಇದನ್ನು ಆಚರಿಸುವುದರಿಂದ ಇಷ್ಟಾರ್ಥ ಸಿದ್ಧಿಸುವುದಲ್ಲದೆ ಭಗವಂತನ ಕೃಪೆಗೆ ಪಾತ್ರರಾಗುತ್ತಾರೆ ಎಂದನು. ಇದನ್ನು ಕೇಳಿದ ಅರ್ಜುನನು, ಎಲೈ ಮಾಧವ, ಈ ವ್ರತದ ವೃತ್ತಾಂತವೇನು? ಇದನ್ನು ಆಚರಿಸುವ ಪರಿಯನ್ನು ತಿಳಿಸುವ ಕೃಪೆ ಮಾಡು ಎನ್ನಲು ಭಗವಂತ ಶ್ರೀಕೃಷ್ಣ ಇಂತೆಂದನು. ಧನಂಜಯ, ಗಮನವಿಟ್ಟು ಕೇಳು. ಪೂರ್ವದಲ್ಲಿ ಸೀತಾದೇವಿಯಿಂದ ದೂರವಿದ್ದ ಕಾಲದಲ್ಲಿ ಸ್ವಯಂ ಶ್ರೀರಾಮಚಂದ್ರ ದುಃಖಿತನಾಗಿದ್ದಾಗ ವಸಿಷ್ಠರ ಬಳಿ ಇಂತೆಂದನು. ಗುರುವರ್ಯ, ಜನಕನಂದಿನಿಯು ನನ್ನ ಬಳಿ ಇಲ್ಲದಿರುವುದು ನನಗೆ ಅತೀವ ದುಃಖ ತಂದಿದೆ. ಇದನ್ನು ದೂರ ಮಾಡುವಂತಹ ಒಂದು ಉತ್ತಮವಾದ ವ್ರತಾಚರಣೆಯನ್ನು ಉಪದೇಶಿಸಿ ಎಂದಾಗ ವಶಿಷ್ಠ ಇಂತೆಂದನು. ಹೇ ದಾಶರಥಿ, ರಾಮಲೋಕದಲ್ಲಿ ಪರಮ ಭಾಗವತರಿಂದಲೂ ದೇವತೆಗಳಿಂದಲೂ ಋಷಿಮುನಿ ಯೋಗಿ ತಪಸ್ವಿಗಳಿಂದಲೂ ಆಚರಿಸಲ್ಪಡುವ ಉತ್ತಮೋತ್ತಮವಾದ ವ್ರತವೆಂದರೆ ಅದು ವೈಶಾಖ ಮಾಸದ ಶುಕ್ಲಪಕ್ಷದ ಏಕಾದಶಿ. ಇದನ್ನು ಮೋಹಿನಿ ಏಕಾದಶಿ ಎಂದು ಕರೆಯುತ್ತಾರೆ. ಈ ವ್ರತವನ್ನು ಆಚರಿಸುವ ವ್ಯಕ್ತಿಯ ದುಷ್ಟ ಮನೋಕಾಮನೆಗಳು, ದುಷ್ಟ ಚಿಂತನೆಗಳು, ಮೋಹವು, ದುರಾಸೆಯು ದೂರಾಗಿ ಭಗವಂತನ ಕೃಪೆಯು ದೊರೆಯುವುದು. ಹಿಂದೆ ಸರಸ್ವತಿ ನದಿ ತಟದಲ್ಲಿ ಭದ್ರಾವತಿ ಎಂಬ ಪ್ರಾಂತ್ಯದಲ್ಲಿ ದ್ಯುತಿಮಂತನೆಂಬ ಮಹಾರಾಜನು ಸಕಲ ಸಂಪದಯುತವಾಗಿ ವೈಭವೋಪೇತವಾಗಿ ಆಳುತ್ತಿದ್ದನು. ಅಲ್ಲಿ ನಾರಾಯಣನ ಪರಮಭಕ್ತನಾದ ಧನಪಾಲನೆಂಬ ವೈಶ್ಯನು ಅತ್ಯಂತ ಪ್ರೀತಿ ಆದರವುಳ್ಳವನಾಗಿ ಧರ್ಮ ಕಾರ್ಯಗಳನ್ನು ಮಾಡುತ್ತಾ ಧರ್ಮಛತ್ರಗಳನ್ನು, ಅನ್ನಛತ್ರಗಳನ್ನು, ಕೆರೆ ಕಟ್ಟೆ ಬಾವಿಗಳನ್ನು, ದಾರಿಹೋಕರಿಗೆ ತಂಗುದಾಣಗಳನ್ನು ಕಟ್ಟಿಸಿ ಲೋಕೋಪಕಾರಿಯಾಗಿ ಬಾಳುತ್ತಿದ್ದ.
ಇವನಿಗೆ 5 ಪುತ್ರರಿದ್ದು ಅದರಲ್ಲಿ ಅತ್ಯಂತ ದೊಡ್ಡವನು ದುಷ್ಟನಾಗಿದ್ದ. ಸದಾ ಮಧುಪಾನಾಸಕ್ತನಾಗಿ ವೇಶ್ಯೆಯರ ಸಹವಾಸ ಮಾಡಿ ಜೂಜು ಇತ್ಯಾದಿ ದುಶ್ಚಟಗಳ ದಾಸನಾಗಿದ್ದ. ಮನೆಯವರೆಲ್ಲ ಇವನನ್ನು ಬದಲಾಯಿಸಲು ಯತ್ನಿಸಿ ಸೋತು ಹೋಗಿದ್ದರು. ಕೊನೆಗೆ ಕುಟುಂಬಸ್ಥರು, ಸಂಬಂಧಿಕರು ಇವನ ಉಪಟಳವನ್ನು ತಾಳಲಾಗದಿದ್ದಾಗ ಮನೆಯಿಂದ ಹೊರಹಾಕಿದರು. ಮನೆಯಿಂದ ಹೊರಬಿದ್ದಾತನು ಸ್ವಲ್ಪ ದಿನಗಳವರೆಗೆ ತನ್ನ ಆಭರಣಗಳನ್ನು, ರೇಷ್ಮೆ ವಸ್ತ್ರಗಳನ್ನು ಮಾರಿ ಜೀವನ ಸಾಗಿಸುತ್ತಾನೆ. ಅದು ಇಲ್ಲವೆನಿಸಿದಾಗ ಚೋರತನ ಮಾಡಿ ಹೊಟ್ಟೆ ಹುರಿಯಲಾರಂಭಿಸಿದ. ಹೀಗೆ ಕಳ್ಳತನ ಮಾಡುತ್ತಾ ಒಮ್ಮೆ ಸಿಕ್ಕಿಬಿದ್ದಾಗ ರಾಜನು ಈತನು ವೈಶ್ಯ ಧನಪಾಲನ ಮಗನೆಂದು ತಿಳಿದು ಕ್ಷಮಿಸಿ ಕಳುಹಿಸಿದ. ಆದರೆ ಇವನ ಕಳ್ಳತನದ ಕೆಲಸವು ಮುಂದುವರೆಯಿತು. ಇವನ ಚೋರತನವು ಕ್ರೂರತನವು ಹೆಚ್ಚಾದಂತೆ ಮತ್ತೊಮ್ಮೆ ರಾಜಭಟರ ಕೈಗೆ ಸಾಕ್ಷಿ ಸಮೇತ ಸಿಕ್ಕಿಬಿದ್ದ. ಈಗ ರಾಜನು ಕೂಡ ಕ್ಷಮಿಸಲು ಸಿದ್ಧವಿರಲಿಲ್ಲ. ಹಾಗಾಗಿ ಆತನನ್ನು ಕಾರಾಗೃಹದಲ್ಲಿ ಯಥಾವಿಧಿ ಶಿಕ್ಷಿಸುವಂತೆ ಹೇಳಿ ಶಿಕ್ಷೆ ಮುಗಿದ ನಂತರ ತನ್ನ ರಾಜ್ಯದಿಂದ ಹೊರಗೆ ಹಾಕಿ ಬಹಿಷ್ಕರಿಸುವಂತೆ ಆಜ್ಞೆ ಹೊರಡಿಸಿದ. ರಾಜಾಜ್ಞೆಯಂತೆ ಭಟರು ಆತನನ್ನು ಶಿಕ್ಷಿಸಿ ಊರಿಂದ ಹೊರಹಾಕಿದ ಮೇಲೆ ಅವನ ಸಹಾಯಕ್ಕೆ ಆತನ ವೇಶ್ಯೆಯಾಗಲಿ ದುಷ್ಟ ಸ್ನೇಹಿತರಾಗಲಿ ಬರಲಿಲ್ಲ. ಈಗ ಆತ ತನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ಪ್ರಾಣಿ ಪಕ್ಷಿಗಳನ್ನು ಬೇಟೆಯಾಡುತ್ತಾ ಅದನ್ನೇ ತಿನ್ನುತ್ತಾ ಅದರ ಚರ್ಮಗಳನ್ನು ಮಾರುತ್ತಾ ಸಾಧು ಪ್ರಾಣಿಗಳನ್ನು ಹಿಂಸಿಸತೊಡಗಿದ. ಹೀಗಿರುವಾಗ ಅವನಿಗೆ ಹೊಟ್ಟೆ ತುಂಬಿಸಿಕೊಳ್ಳಲು ಒಂದು ಪ್ರಾಣಿಯೂ ಸಿಗದೆ ಹುಡುಕಿ ಹುಡುಕಿ ಬೇಟೆಯಾಡಲು ಹೋಗಿ ನಿಶಕ್ತನಾಗಿ ನೀರು ಕುಡಿಯಲು ಹೋಗಿ ಗಂಗಾ ತಟದಲ್ಲಿ ಬಿದ್ದಿದ್ದ. ಅಲ್ಲಿಗೆ ಸ್ನಾನ ಮಾಡುವ ಸಲುವಾಗಿ ಮಹರ್ಷಿ ಕೌಂಡಿನ್ಯರು ಬಂದು ಸ್ನಾನ ಮಾಡಿ ತಮ್ಮ ವಸ್ತ್ರಗಳನ್ನು ನೀರಿನಲ್ಲಿ ಅದ್ದಿ ತಟಕ್ಕೆ ಎಸೆದಾಗ ಅದು ವೈಶ್ಯನ ಮಗನ ಮೇಲೆ ಬಿದ್ದಿತು. ಇದರಿಂದ ಅವನಿಗೆ ಸ್ವಲ್ಪ ದೇಹಾಯಾಸ ಕಳೆದು ಚೈತನ್ಯ ಉಂಟಾಗಿ ಮಹರ್ಷಿಗಳ ಬಳಿ ಬಂದು, ಹೇ ಋಷಿವರ್ಯ, ತಾವು ದಯಮಾಡಿ ನನಗೆ ಒದಗಿರುವ ಸಂಕಷ್ಟದಿಂದ ಪಾರು ಮಾಡಿ ಎಂದು ನಡೆದ ವಿಚಾರವೆಲ್ಲವನ್ನೂ ತಿಳಿಸಿದ. ಇದನ್ನು ಆಲಿಸಿದ ಕೌಂಡಿನ್ಯ ಮಹರ್ಷಿಗಳು ಇಂತೆಂದರು: ಇದು ವೈಶಾಖ ಮಾಸವಾದ್ದರಿಂದ ವೈಶಾಖ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಮೋಹಿನಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ದಿನ ನಿರೇಶನದಿಂದಿದ್ದು ಉಪವಾಸ ವ್ರತವನ್ನು ಆಚರಿಸುವುದರಿಂದ ನಿನ್ನ ಕಷ್ಟಗಳಿಂದ ಪಾರಾಗಬಹುದು. ಏಕಾದಶಿಯ ಹಿಂದಿನ ದಿನ ಎಂದರೆ ದಶಮಿಯಂದು ಬೆಳಿಗ್ಗೆ ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನವನ್ನು ಮಾಡಿ ಭಗವಂತನ ಮುಂದೆ ಆದ್ಯಸ್ಥಿತ್ವ ನಿರಾಹಾರಃ ಶ್ವೋ ಭೂತೆ ಪರಮೇಶ್ವರ ಭೋಕ್ಷ್ಯಾಮಿ ಪುಂಡರೀಕಾಕ್ಷ ಆಸ್ಮಿನ್ ಮೋಹಿನಿ ಏಕಾದಶಿ ವ್ರತೆ ಎಂದು ಹೇಳಿ ತಾನು ಮೋಹಿನಿ ಏಕಾದಶಿ ವ್ರತವನ್ನು ಮಾಡುವ ಸಂಕಲ್ಪವನ್ನು ಮಾಡಬೇಕು. ತದನಂತರ ಬೆಳಿಗ್ಗೆ ಒಂದು ಬಾರಿ ಮಾತ್ರ ಸಾತ್ವಿಕ ಭೋಜನವನ್ನು ಸ್ವೀಕರಿಸಿ ಉಪವಾಸವನ್ನು ಪ್ರಾರಂಭಿಸಬೇಕು. ನಂತರ ಏಕಾದಶಿಯಂದು ನಿತ್ಯ ಕರ್ಮಗಳನ್ನು ಮುಗಿಸಿ ಆ ದಿನ ಸಂಪೂರ್ಣ ಉಪವಾಸದಿಂದ ಇದ್ದು ಲಕ್ಷ್ಮೀನಾರಾಯಣರನ್ನು ಪೂಜಿಸಬೇಕು. ಮಾರನೆಯ ದಿನ ದ್ವಾದಶಿಯಂದು ಸ್ನಾನ ಕರ್ಮಗಳನ್ನು ಮುಗಿಸಿ ಭಗವಂತನಿಗೆ ಧೂಪ ದೀಪ ನೈವೇದ್ಯಗಳನ್ನು ಮಾಡಿ ಹರಿವಾಸರ ಮುಗಿದ ಬಳಿಕ ದ್ವಾದಶಿ ತಿಥಿ ಮುಗಿಯುವುದರ ಒಳಗೆ ಒಂದು ಬಾರಿ ಮಾತ್ರ ಪಾರಣೆ ಮಾಡಬೇಕು. ಹೀಗೆ 3 ದಿನಗಳ ಈ ವ್ರತವನ್ನು ಆಚರಿಸುವುದರಿಂದ ನಿನ್ನ ದುಷ್ಟ ಮನೋಕಾಮನೆಗಳು ದುರಾಸೆಯು ದೂರಾಗಿ ಪಾಪನಾಶವಾಗುವುದಲ್ಲದೆ ಭಗವಂತನ ಕೃಪೆಗೆ ಪಾತ್ರನಾಗುವೆ ಎಂದು ಹೇಳಿ ಆಶೀರ್ವದಿಸಿದರು. ತದನಂತರ ವೈಶಾಖ ಮಾಸದ ಶುಕ್ಲಪಕ್ಷದ ಏಕಾದಶಿ ದಿನಕ್ಕಾಗಿ ಕಾಯುತ್ತಿದ್ದ ವೈಶ್ಯನ ಹಿರಿಮಗನು ವ್ರತವನ್ನು ಸಾಂಗೋಪಾಂಗವಾಗಿ ಮುಗಿಸಿದನು. ಹೇ ಶ್ರೀರಾಮಚಂದ್ರ, ಈ ವ್ರತದ ಫಲಪ್ರಭಾವದಿಂದಲೂ ಭಗವಂತನ ಕೃಪೆಯಿಂದಲೂ ಇಹದಲ್ಲಿ ಸಕಲ ಸೌಭಾಗ್ಯಗಳನ್ನು ಪಡೆದು ಅಂತ್ಯಕಾಲದಲ್ಲಿ ಮಹಾವಿಷ್ಣುವಿನ ಕೃಪೆಯಿಂದ ಸ್ವರ್ಗಸ್ಥನಾದನು ಎಂದು ಮಹರ್ಷಿ ವಸಿಷ್ಠರು ಭಗವಂತ ಶ್ರೀರಾಮಚಂದ್ರನಿಗೆ ಹೇಳಿದರೆಂದು ಭಗವಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳುತ್ತಾ, ಹೇ ಸುಭದ್ರಾಪತಿ ಅರ್ಜುನನೇ ಕೇಳು, ಎಷ್ಟೇ ಧನವಂತನಾದರೂ ದುರಾಸೆ ಒಳ್ಳೆಯದಲ್ಲ. ಅತಿಯಾದ ಮೋಹ, ದುಷ್ಟರೊಂದಿಗಿನ ಸಹವಾಸ ದುಶ್ಚಟಗಳಿಗೆ ದಾರಿ ಮಾಡಿಕೊಡುತ್ತದೆ. ಸಜ್ಜನರ ಸಹವಾಸ ಎಂದಿಗೂ ಉತ್ತಮ. ಅದು ನಮ್ಮನ್ನು ಉತ್ತಮ ಮಾರ್ಗದಲ್ಲಿ ಕೊಂಡೊಯ್ಯುತ್ತದೆ. ಹಾಗಾಗಿ ಈ ವೈಶಾಖ ಮಾಸದ ಶುಕ್ಲಪಕ್ಷದ ಏಕಾದಶಿಯ ವ್ರತವು ಕೋಟಿ ಗೋವುಗಳ ದಾನ ಮಾಡುವುದರಿಂದ ಬರುವ ಪುಣ್ಯ ಫಲವನ್ನು ತಂದುಕೊಡುತ್ತದೆ. ಅಲ್ಲದೆ ಮನುಷ್ಯನ ಸಕಲ ದುಶ್ಚಟಗಳನ್ನು, ದುರಾಸೆಗಳನ್ನು, ದುರ್ಮೋಹಗಳನ್ನು, ದುಷ್ಟ ಮನೋಭಾವನೆಗಳನ್ನು ದೂರ ಮಾಡಿ ಪಾಪನಾಶ ಮಾಡುವುದಲ್ಲದೆ ಭಗವಂತನ ಕೃಪೆ ಆಶೀರ್ವಾದಕ್ಕೆ ಕಾರಣವಾಗುತ್ತದೆ. ಅಲ್ಲದೆ ಈ ಕಥೆಯನ್ನು ಓದುವುದರಿಂದ, ಕೇಳಿ ತಿಳಿಯುವುದರಿಂದ, ಪರರಿಗೆ ಹೇಳುವುದರಿಂದ ಪಾಪನಾಶವಾಗುತ್ತದೆ ಮತ್ತು ಭಗವಂತನ ಕೃಪೆ ದೊರೆಯುತ್ತದೆ ಎಂದು ಭಗವಂತ ಶ್ರೀಕೃಷ್ಣನ ಅರ್ಜುನನಿಗೆ ವೈಶಾಖ ಮಾಸದ ಶುಕ್ಲಪಕ್ಷದ ಮೋಹಿನಿ ಏಕಾದಶಿ ವ್ರತ ಉಪದೇಶಿಸಿದರೆಂಬಲ್ಲಿಗೆ ಮೋಹಿನಿ ಏಕಾದಶಿ ವ್ರತಕಥಾ ಸಂಪೂರ್ಣ. ರುಕ್ಮಿಣಿ.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.